ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಅಕ್ಟೋಬರ್ 9, 2012 ಈ ಡೇಟ್ ಇದೆಯಲ್ಲ, ಇದು ಸೌಜನ್ಯ ಕಾಣೆಯಾದಂಥ ದಿನ. ಸೊ ಅವತ್ತು ಅವ್ರ ಮನೆಯವರು ಮತ್ತೆ ಊರವರು ಸೇರಿ ಸುಮಾರು 200ರಿಂದ 300 ಜನ ಅಲ್ಲಿ ಹುಡುಕಾಟವನ್ನು ನಡೆಸ್ತಾರೆ. ರಾತ್ರಿ 12 ಗಂಟೆವರೆಗೂ ಹುಡುಕ್ತಾರೆ, ಸೌಜನ್ಯ ಪತ್ತೆ ಆಗಲ್ಲ. ಸೊ ಸೌಜನ್ಯ ಪತ್ತೆ ಆಗಲ್ಲ, ರಾತ್ರಿ 12 ಗಂಟೆ ಆಗಿರುತ್ತೆ. ಜೊತೆಗೆ ಜೋರ್ ಮಳೆ ಬರ್ತಾ ಇರುತ್ತೆ ಅವತ್ತು, ತುಂಬಾ ಮಳೆ ಬರುತ್ತೆ, ತುಂಬಾ ಮಳೆ ಬರುತ್ತೆ. ಸೊ ಹಾಗಾಗಿ ರಾತ್ರಿ 12 ಗಂಟೆಗೆ ಅವರು ಹುಡುಕಾಟವನ್ನು ನಿಲ್ಲಿಸಿ ಎಲ್ಲರೂ ಮನೆಗೆ ತೆರಳ್ತಾರೆ. ಸೊ ನಾಳೆಯಿಂದ ಹುಡುಕಾಟವನ್ನು ಆರಂಭಿಸೋಣ ಅನ್ನೋ ಮಾತುಗಳನ್ನ ಆಡ್ತಾರೆ. ಸೊ ನೆಕ್ಸ್ಟ್ ಡೇ ಅಂದ್ರೆ ಅಕ್ಟೋಬರ್ 10, 2012 ಸೌಜನ್ಯ ಬಾಡಿ ಪತ್ತೆ ಆದಂತ ದಿನ. ಸೌಜನ್ಯ ಬಾಡಿ ಸಿಗುತ್ತೆ ಅವತ್ತು. ಅಕ್ಟೋಬರ್ 10, 2012ನೇ ತಾರೀಕು ಸೌಜನ್ಯ ಬಾಡಿ ಅಲ್ಲಿ ಸಿಗುತ್ತೆ. ಆ ಸಿಕ್ಕಂತ ಜಾಗದ ಪಕ್ಕದಲ್ಲಿ ಆಕೆಯ ಏನು ಕಾಲೇಜ್ ಬ್ಯಾಗು ಮತ್ತೆ ಪುಸ್ತಕಗಳು ಸಿಗ್ತವೆ. ಸೊ ಇಲ್ಲಿ ಒಂದು ವಿಚಿತ್ರ ಅಂದ್ರೆ ನೋಡಿ, ರಾತ್ರಿ ಎಲ್ಲ ಮಳೆ ಸುರಿದಿರುತ್ತೆ. ಆ ಮಳೆಯಲ್ಲಿ ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕಾಗಲ್ಲ ಅಥವಾ ಏನು ಹುಡುಕಾಟವನ್ನು ನಡೆಸ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ವಾಪಸ್ ಮನೆಗೆ ಹೋಗಿರ್ತಾರೆ. ಬೆಳಗ್ಗೆಲ್ಲ ಮಳೆ ಸುರಿದಿರುತ್ತೆ, ಪಕ್ಕ ಬಿದ್ದಿದ್ದಂತ ಬ್ಯಾಗ್ ಆಗ್ಲಿ ಅಥವಾ ಆಕೆಯ ಸ್ಕೂಲ್ ಬುಕ್ ಆಗ್ಲಿ ಒಂದು ಕೂಡ ಒದ್ದೆಯಾಗಿರಲ್ಲ. ಇದು ನಿಜವಾಗ್ಲೂ ಅತ್ಯಾಶ್ಚರ್ಯ ಅಲ್ವಾ? ಅಷ್ಟು ಮಳೆ ಸುರಿದ್ರು ಕೂಡ ಸ್ಕೂಲ್ ಬ್ಯಾಗ್ ಒದ್ದೆ ಆಗಲ್ಲ, ಜೊತೆಗೆ ಆಕೆಯ ಬಟ್ಟೆ ಕೂಡ ಒದ್ದೆ ಆಗಿರಲ್ಲ. ಇದನ್ನ ನಾನು ಹೇಳ್ತಾ ಇಲ್ಲ, ಬದಲಾಗಿ CBI ತನ್ನ ರಿಪೋರ್ಟ್ ಅಲ್ಲಿ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಯಾವ ರೀತಿ ಅವರು ಹೇಳಿದ್ದಾರೆ ಅಂದ್ರೆ, There was the rain, clothes of the victim were not stained with the mud and the bag was not wet, even the book were not wet. ಇದು CBI ಹೇಳಿರ್ತಾರೆ, CBI ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಮೆನ್ಷನ್ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಸೊ ಇದ್ರ ಅರ್ಥ ಏನಂದ್ರೆ, ಸೌಜನ್ಯ ಮರ್ಡರ್ ಆ ಒಂದು ಜಾಗದಲ್ಲಿ ಆಗಿರಲ್ಲ, ಬದಲಾಗಿ ಬೇರೆ ಕಡೆ ಕೃತ್ಯವನ್ನ ಎಸಗಿ ನಂತರ ಆ ಬಾಡಿಯನ್ನು ತಂದು ಅವರು ಆ ಜಾಗದಲ್ಲಿ ಡಂಪ್ ಮಾಡಿ ಹೋಗಿರ್ತಾರೆ, ಆ ಜಾಗದಲ್ಲಿ ಡಂಪ್ ಮಾಡಿರ್ತಾರೆ. ನಂತರ ನೋಡಿ, ಇಲ್ಲಿ ಪೊಲೀಸ್ನವರು ಆಕ್ಚುಲಿ ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ಅದು ಯಾವ ರೀತಿ ಇನ್ವೆಸ್ಟಿಗೇಷನ್ ಆರಂಭ ಮಾಡ್ಬೇಕಾಯ್ತು ಪೊಲೀಸ್ನವರು ಅಂತಂದ್ರೆ, ಆಕ್ಚುಲಿ ಈ ಯಾಕೆಂದ್ರೆ ಇಲ್ಲಿ ಆಕೆ ನಿನ್ನೆ ರಾತ್ರಿ ಎಲ್ಲ ಹುಡುಕಿದಾಗ ಬಾಡಿ ಆ ಜಾಗದಲ್ಲಿ ಸಿಕ್ಕಿರಲ್ಲ. ಜೊತೆಗೆ ನಿನ್ನೆ ಇದ್ದಂತ ಸೌಜನ್ಯ ಇವತ್ತಲ್ಲಿ ಪತ್ತೆ ಆಗ್ತಾಳೆ. ಅದ್ರ ಜೊತೆಗೆ ಆಕೆಯ ಸ್ಕೂಲ್ ಬ್ಯಾಗ್ ಆಗ್ಲಿ ಅಥವಾ ಆಕೆಯ ಬುಕ್ಸ್ ಆಗ್ಲಿ, ಜೊತೆಗೆ CBI ಅವರು ಹೇಳಿದಾಗೆ ಅಷ್ಟು ಮಳೆ ಬಂದು ಕೆಸರಾಗಿದ್ರು ಕೂಡ ಮಳೆಯಲ್ಲಿ ಒದ್ದೆ ಆಗಿರಲ್ಲ, ಜೊತೆಗೆ ಆಕೆಯ ಬಟ್ಟೆ ಕೆಸರಾಗಿರಲ್ಲ, ಕೆಸರಿಂದ ರಾಡಿ ಆಗಿರಲ್ಲ. ಒಂದು ವೇಳೆ ಏನಾದ್ರೂ ಕೃತ್ಯ ಅದೇ ಜಾಗದಲ್ಲಿ ನಡೆದಿದ್ರೆ ಆಕೆ ಒದ್ದಾಟವನ್ನ ಮಾಡಿರ್ಬೇಕಿತ್ತು, ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟಂತ ಗುರುತುಗಳು ಇರ್ಬೇಕಿತ್ತು. ಇದು ಯಾವುದು ಕೂಡ ಇರಲ್ಲ, ಇದು ಯಾವುದು ಕೂಡ ಇರಲ್ಲ. ಜೊತೆಗೆ ಆಕೆಯ ಬಟ್ಟೆ ಒಂದು ಚೂರು ಮಣ್ಣಾಗಿರಲ್ಲ. ಆದ್ರೂ ಕೂಡ ಪೊಲೀಸ್ನವರು ಆ ಒಂದು ವಿಚಾರವನ್ನ ತೇಲಿಸ್ತಾರೆ. ಜೊತೆಗೆ ನೋಡಿ, ಯಾವುದೇ ಪೊಲೀಸ್ ಆಗಿದ್ರು ಕೂಡ, ಯಾವುದೇ ಪೊಲೀಸ್ ಆಗ್ಲಿ ಅಥವಾ ಯಾವುದೇ ಇನ್ವೆಸ್ಟಿಗೇಷನ್ ಟೀಮ್ ಆಗಿದ್ರು, ಒಂದು ಇನ್ವೆಸ್ಟಿಗೇಷನ್ ಆರಂಭಿಸ್ಬೇಕಾದ್ರೆ ಮೊದಲು ನೋಡ್ತಕ್ಕಂಥದ್ದು ಇದು ಏನಾಗಿದೆ, ಸೊ ಇಲ್ಲಿ ಬಟ್ಟೆ ಮಣ್ಣಾಗಿಲ್ಲ, ಜೊತೆಗೆ ಶಾಲೆ ಪುಸ್ತಕಗಳು ಒದ್ದೆ ಆಗಿಲ್ಲ, ಕಾಲೇಜ್ ಬ್ಯಾಗ್ ಒದ್ದೆ ಆಗಿಲ್ಲ, ಸೊ ಹಾಗಾಗಿ ಕೃತ್ಯ ಇಲ್ಲಿ ನಡೆದಿಲ್ಲ. ಆ ಕಾರಣಕ್ಕೋಸ್ಕರ ಕೃತ್ಯ ನಡೆದಂತ ಜಾಗವನ್ನ ಹುಡುಕ್ಬೇಕಿತ್ತು. ಎಲ್ಲಿ ಕೃತ್ಯ ನಡೀತು, ಎಲ್ಲಿ ಇವರು ಈ ರೀತಿ ಕೃತ್ಯವನ್ನ ಮಾಡಿದ್ರು ಅನ್ನೋದನ್ನ ಹುಡುಕಾಟವನ್ನ ನಡೆಸಬೇಕಿತ್ತು, ಶ್ವಾನದಳವನ್ನ ಬಳಸಬೇಕಿತ್ತು, ನಾಯಿಗಳನ್ನ ಬಳಸಬೇಕಿತ್ತು. ಈ ಯಾವ ಕೆಲಸಕ್ಕೂ ಕೂಡ ಪೊಲೀಸ್ನವ್ರು ಮುಂದಾಗಲ್ಲ. ಬದಲಾಗಿ ಆಕೆ ಒಳ ಉಡುಪು ಏನ್ ಇನ್ನರ್ ವೇರ್ಸ್ ಇರುತ್ತೆ, ಆ ಇನ್ನರ್ ವೇರ್ಸ್ ಕೂಡ ಪೊಲೀಸ್ನವ್ರಿಗೆ ಪತ್ತೆ ಆಗಿರಲ್ಲ. ಸೊ ಈ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂದ್ರೆ, ಬಾಡಿ ಸಿಕ್ಕಿದ ಬೆಳಿಗ್ಗೆ ಮಾರನೇ ದಿನ ಇವರು ಸೌಜನ್ಯ ಮನೆಗೆ ಹೋಗಿ ಇನ್ನರ್ ವೇರ್ನ ತರ್ತಾರೆ.
ಅವಳ ಪುಸ್ತಕ ಎಲ್ಲ ಹುಡುಕಾಡಿದರು, ಯಾರಾದರೂ ಫೋನ್ ನಂಬರ್ ಉಂಟಾ ಅಂತ ಹೇಳಿ ತುಂಬ ಹುಡುಗ ನಾ ಎಲ್ಲ ತೆಗೆದುಕೊಟ್ಟೆ. ನನ್ನ ಮಗಳ ವಿಷಯ ನನಗೆ ಎಲ್ಲ ಗೊತ್ತು ಸರ್, ನೋಡಿ ಪುಸ್ತಕ ಅಂತ ನೋಡಿದೆ. ಅವಾಗ ನನ್ನ ತಂಗಿಯ ಒಂದು ನಂಬ್ರ ಇತ್ತು, ಆ ನಂಬ್ರನ್ನು ತಗೊಂಡೋಗಿದ್ದಾರೆ. ಆಮೇಲೆ ಮನೆಯಿಂದ ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ದಿವಸ ಒಳ ಉಡುಪು ಇದೆಯಲ್ಲ ಸರ್, ಅದು ಮನೆಯಿಂದ ತಗೊಂಡೋಗಿದ್ದಾರೆ. ಅದಕ್ಕೆ ನಾವು ಒಂದು ಗುರುತಿಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ, ನೂಲಿನ ಒಂದು ಬಿಳಿ ನೂಲಿನ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ. ಅದನ್ನೇ
ತಂದು ಅದನ್ನ ಬಾಡಿ ಸಿಕ್ಕಿದ ಜಾಗದಲ್ಲಿ ಸಿಕ್ಕಿತ್ತು ಅಂತೇಳಿ ಮೆನ್ಷನ್ ಮಾಡ್ತಾರೆ, FIR ಅಲ್ಲಿ ಮೆನ್ಷನ್ ಮಾಡ್ತಾರೆ. ಜೊತೆಗೆ ನೋಡಿ, ಪೊಲೀಸರ ಪ್ರಕಾರ ಸೌಜನ್ಯ ಹೊಳೆಯ ಪಕ್ಕ ಒಂದು ಏನು ಒಂದು ಹಳ್ಳ ಇರುತ್ತೆ, ಹಳ್ಳದ ಪಕ್ಕದಲ್ಲಿ ನಡೀತು ಅಂತ ಪ್ರೂವ್ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನವನ್ನ ಪಡ್ತಾರೆ, ಜೊತೆಗೆ ಎಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಾರೆ ಅಂತಂದ್ರೆ, ಸಂತೋಷ್ ರಾವ್ ಅಲ್ಲಿಂದ ಯಾವ್ದು ಬಾಡಿ ಸಿಕ್ಕಿರ್ತೋ ಬಾಡಿ ಸಿಕ್ಕಿದ 50 ಅಡಿ ದೂರದಲ್ಲಿ ಒಂದು ಪ್ಲಾಸ್ಟಿಕ್ ಚೀಲವನ್ನ, ಒಂದು ಪ್ಲಾಸ್ಟಿಕ್ ಇದನ್ನ ಟಾರ್ಪಲ್ನ ಹಾಸಿ ಅದರ ಮೇಲೆ ಒಂದು ಟೆಂಟ್ ಆಕಾರ ರೀತಿಯಲ್ಲಿ ಒಂದು ಸಣ್ಣ ಟೆಂಟ್ ಮಾಡ್ತಾರೆ. ಟೆಂಟ್ ಮಾಡಿ ಇಲ್ಲಿ Santosh Rao rape and murder ಮಾಡ್ದ ಅಂತ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ನೋಡಿ, ಇಲ್ಲಿ ಒಂದು ಅನುಮಾನ ಅಂತಂದ್ರೆ, ಈಗ ಇಲ್ಲಿ ಇನ್ನೊಂದು ತರ ಏನ್ ಹೇಳ್ಬೇಕಂತಂದ್ರೆ, ಯಾವಾಗ ಈ ಸೌಜನ್ಯ ಕಾಣೆ ಆಗ್ತಾಳೋ ಆಗ 200ರಿಂದ 300 ಜನ ಅದೇ ಜಾಗದಲ್ಲಿ ಹುಡುಕಾಟ ಮಾಡ್ತಾರೆ. ಸೊ ಹುಡುಕಾಟ ಮಾಡಿದಾಗ ಸೌಜನ್ಯಳ ಬಾಡಿ ಸಿಗದೆ ಇರ್ಬೋದು. ಆಯ್ತಪ್ಪ, ಸೌಜನ್ಯ ಕತ್ಲೆ ಆಗಿದೆ, ಎಲ್ಲೋ ಗುತ್ತಿ ಪಕ್ಕನೋ ಅಥವಾ ಇನ್ನೊಂದೋ ಯಾವುದೋ ಪದೇನೋ ಅದನ್ನ ಮುಚ್ಚಿಬಿಟ್ಟಿದೆ, ಮರೆಯಾಗಿದೆ, ಸೊ ಕಾಣ್ಲಿಲ್ಲ ಸೌಜನ್ಯ. ಆದ್ರೆ ಆ ಒಂದು ಟೆಂಟ್ ಕಾಣ್ಬೇಕಿತ್ತಲ್ವಾ? ಅಲ್ಲಿಂದ ಕೇವಲ 50 ಅಡಿ ದೂರದಲ್ಲಿರ್ತಕ್ಕಂಥ ಒಂದು ಟೆಂಟ್ ಯಾರಾದ್ರೂ ಒಬ್ರು ಕಣ್ಣಿಗೆ ಬೀಳ್ಬೇಕಿತ್ತಲ್ವಾ? ಆ ಹುಡುಕಾಟ ನಡೆಸಿದ 300 ಜನರಲ್ಲಿ ಯಾರ ಕಣ್ಣಿಗೂ ಕೂಡ ಆ ಟೆಂಟ್ ಕಾಣಲ್ಲ.
ಆದ್ರೂ ಮಾರನೇ ದಿನ ಆ ಟೆಂಟ್ ಅಲ್ಲಿ ಕಣ್ಣಿಗೆ ಬೀಳುತ್ತೆ. ಮಾರನೇ ದಿವಸ ಅಂದ್ರೆ ಅದು ಬಾಡಿಯ ಎತ್ತಿದ ನಂತರ ಟೆಂಟ್ ಅಲ್ಲಿ ಕಣ್ಣಿಗೆ ಬೀಳುತ್ತೆ ವೀಕ್ಷಕರೇ. ಇದೆಲ್ಲದ್ರ ಜೊತೆಗೆ ಇನ್ನೊಂದೇನಂತಂದ್ರೆ, ಏನು ಈ ಇದಾಗುತ್ತೆ, ಕೃತ್ಯ ನಡೆಯುತ್ತೆ. ಆ ಕೃತ್ಯ ನಡೆದಂತ ಜಾಗದಲ್ಲಾಗ್ಲಿ ಅಥವಾ ಆ ಇದ್ರ ಜಾಗದಲ್ಲಾಗ್ಲಿ 200ರಿಂದ 300 ಜನ ಹುಡುಕಾಡಿದ್ರು ಕೂಡ ಯಾರೊಬ್ಬರ ಕಣ್ಣಿಗೆ ಕೂಡ ಸಂತೋಷ್ ರಾವ್ ಬೀಳಲ್ಲ. ಸಂತೋಷ್ ರಾವ್ ಯಾರ ಕಣ್ಣಿಗೂ ಕಾಣಿಸಲ್ಲ. ಇಲ್ಲಿ ನೋಡಿ, ಯಾರೊಬ್ಬರ ಕಣ್ಣಿಗೂ ಕೂಡ ಸಂತೋಷ್ ರಾವ್ ಕಾಣಿಸಿರಲ್ಲ. ನೋಡಿ, ಆ ನಂತರ 10 October 2012, 10 October 2012 Soujanya dead body ಸಿಕ್ತು ಅನ್ನೋ ಒಂದು ನ್ಯೂಸ್ ಹರಡಿದ್ದೆ ತಡ ಅಲ್ಲಿ ಒಂದು ಮೂಲಗಳ ಪ್ರಕಾರ 3000 ಜನ ಸೇರ್ತಾರೆ. ಅಲ್ಲಿ 3000 ಜನ ಸೇರ್ತಾರೆ ಆ ಒಂದು ಬಾಡಿ ಸಿಕ್ಕಿದ ಜಾಗದಲ್ಲಿ. ಆ 3000 ಜನರ ಕಣ್ಣಿಗೂ ಕೂಡ ಈ ಟೆಂಟ್ ಕಾಣಿಸಲ್ಲ. ಇದು ಒಂದು ಬಹುಮುಖ್ಯವಾದಂತ ವಿಚಾರ. ಅಂದ್ರೆ 3000 ಜನ ಸೇರಿದ್ರು ಕೂಡ ಆ 3000 ಜನರಿಗೂ ಟೆಂಟ್ ಎಲ್ಲಿತ್ತು ಅಂತ ಕಾಣಿಸಲ್ಲ, ಆ ಟೆಂಟ್ ಕಾಣಿಸಲ್ಲ. ಆದ್ರೆ ಪೊಲೀಸ್ನವ್ರಿಗೆ ಆ ಟೆಂಟ್ ಕಾಣಿಸುತ್ತೆ. ನಂತರ ದಿನಗಳಲ್ಲಿ ಅಲ್ಲಿ ಟೆಂಟ್ ಹಾಕಿ ಇಲ್ಲಿ ಸಂತೋಷ ಇಲ್ಲೇ ಇದ್ದ, ಇಲ್ಲೇ ರೇಪ್ ಮಾಡ್ರಾಯ್ತು ಅನ್ನೋದನ್ನ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ನಂತರ ನೋಡಿ, ಇಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್ ಇದೆ. ಈ ಸ್ಟೇಟ್ಮೆಂಟ್ ಏನು ಅಂದ್ರೆ, ಯಾವ ಗಿರಾಕಿಗಳು ಸಂತೋಷ್ ರಾವ್ನ ಹಿಡಿದು ಕೊಟ್ರು, ಬಾಹುಬಲಿ ಬೆಟ್ಟದಿಂದ ಹಿಡಿದು ಕೊಟ್ರು, ಅದ್ರಲ್ಲಿ ಒಬ್ಬ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಆ ಕಿಡಿಗೇಡಿ ಇದ್ದಲ್ಲ, ಅದರಲ್ಲಿ ಒಬ್ಬ ಕಿಡಿಗೇಡಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅಂತಂದ್ರೆ, ಸಂತೋಷ್ ರಾವ್ನ ನಾವು ಹಿಡ್ಕೊಟ್ಟಾಗ ಅವನ ಕೈಯಲ್ಲಿ ಒಂದು ಚೀಲ ಇತ್ತು, ಆ ಚೀಲವನ್ನ ಪೊಲೀಸ್ನವರು ವಶಪಡಿಸ್ಕೊಂಡು ಪೊಲೀಸ್ನವರು ಆ ಚೀಲವನ್ನ ತೆಗೆದುಕೊಂಡೋಗಿದ್ದಾರೆ ಅಂತ ಹೇಳ್ತಾನೆ. ಹಾಗಾದ್ರೆ ಪೊಲೀಸ್ನವರು ಆ ಚೀಲವನ್ನ ತಗೊಂಡೋಗಿದ್ದೆ ಆದ್ರೆ ಆ ಚೀಲ ಯಾರ ಕಸ್ಟಡಿಯಲ್ಲಿ ಇರ್ಬೇಕಿತ್ತು? ಪೊಲೀಸವ್ರ ಕಸ್ಟಡಿಯಲ್ಲಿ ಇರ್ಬೇಕಿತ್ತಲ್ವಾ? ಆದ್ರೆ 11 ಅಕ್ಟೋಬರ್ 2012ರಂದು ಪೊಲೀಸರು ಕಸ್ಟಡಿ ತಗೊಳ್ತಾರೆ. ಯಾರನ್ನ? ಈ ಒಬ್ಬ ಸಂತೋಷ್ ರಾವ್ನ. ಸಂತೋಷ್ ರಾವ್ ಕಸ್ಟಡಿಗೆ ತಾಂಡ ನಂತರ FIR ಮಾಡಬೇಕಾಗಿತ್ತು. ಅವ್ರ ಮೇಲೆ FIR ಹಾಕಿ 24 ಗಂಟೆ ಒಳಗಡೆ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಿತ್ತು. ಯಾಕೆಂದ್ರೆ ಕಾನೂನು ಹೇಳದೆ ಇದನ್ನ, ನೀವೆಲ್ಲೇ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರೆ 24 ಗಂಟೆ ಒಳಗಡೆ ಹತ್ತಿರದ ನಿಮಗೆ ಸಮೀಪದಲ್ಲಿರ್ತಕ್ಕಂಥ ಯಾವುದೇ ಕೋರ್ಟ್ ಆಗಿರ್ಬೋದು, ಅದರಲ್ಲಿ ಪ್ರೊಡ್ಯೂಸ್ ಮಾಡಿ. ಕೋರ್ಟ್ಗೆ ಪ್ರೊಡ್ಯೂಸ್ ಆದ ನಂತರ ನೀವು ಅವನನ್ನ ಕಸ್ಟಡಿಗೆ ಕೇಳಿ ಕಸ್ಟಡಿಗೆ ತಗೊಂಡು ಮುಂದಿನ ಕೆಲಸಗಳಿಗೆ ಮುಂದಿನ ಕಾರ್ಯವನ್ನ ಮುಂದುವರಿಸಬಹುದು, ಕೆಲಸ ಕಾರ್ಯಗಳನ್ನ ಅಂತ ಕಾನೂನು ಹೇಳುತ್ತೆ. ಆದ್ರೆ ನೋಡಿ, ಇಲ್ಲಿ 11ನೇ ತಾರೀಕು ಅರೆಸ್ಟ್ ಮಾಡ್ತಾರೆ. 11ನೇ ತಾರೀಕು ಈತನನ್ನ ಬಂಧಿಸ್ತಾರೆ ಸಂತೋಷ್ ರಾವ್ನ. ಆದ್ರೆ 13 ಅಕ್ಟೋಬರ್ 2012ರವರೆಗೂ ಕೂಡ ಅವರ ಮೇಲೆ FIR ಹಾಕಲ್ಲ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ನೆಕ್ಸ್ಟ್ ವಿಚಾರ, ಕೋರ್ಟಿಗೆ ಅದನ್ನ ಇದು ಮಾಡಿ ಪ್ರೊಡ್ಯೂಸ್ ಮಾಡೋದು ಎರಡನೇ ವಿಚಾರ. ಆದ್ರೆ 11ನೇ ತಾರೀಕು ಬಂಧಿಸಿದ್ರೂ ಕೂಡ 13ನೇ ತಾರೀಕುವರೆಗೂ ಕೂಡ ಆತನ ಮೇಲೆ FIR ಹಾಕಲ್ಲ.
FIR ಹಾಕಲ್ಲ, ಆತನನ್ನ ಸ್ಟೇಷನಲ್ಲಿ ಅನಧಿಕೃತವಾಗಿ ಸ್ಟೇಷನಲ್ಲಿ ಬಂಧಿಸಿರ್ತಾರೆ. ಅನಧಿಕೃತವಾಗಿ ಒಂದು ಪೊಲೀಸ್ ಠಾಣೆಯಲ್ಲಿ ಆತನನ್ನ ಬಂಧಿಸಿ ಇರ್ತಾರೆ. ಇದೇ ಮೊದಲು ಮಾಡಿದಂತ ಇದೇ ಏನಿದೆಯಲ್ಲ, ಇದೇನೆ ಅಪರಾಧ, ಇದೇ ಅಪರಾಧ. ಒಬ್ಬ ವ್ಯಕ್ತಿಯನ್ನ ಕಾನೂನು ಬಾಹಿರವಾಗಿ ಬಂಧಿಸಿ 48 ಗಂಟೆಗಳ ಕಾಲ ತನ್ನ ಸ್ಟೇಷನ್ ಇಟ್ಕೋತಾರೆ. ಯಾವ ಕಾರಣಕ್ಕೆ ಇಟ್ಟಿದ್ರು? ಆ 48 ಗಂಟೆಯಲ್ಲಿ ಅಲ್ಲಿ ನಡೆದದ್ದೇನು? ಯಾಕೆ ಇದೆಲ್ಲ ಮೆನ್ಷನ್ ಆಗಿಲ್ಲ? 48 ಗಂಟೆ FIR ಮಾಡಿ ಅವನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡದೆ ಯಾಕೆ ಪೊಲೀಸರು ತಮ್ಮ ಠಾಣೆಯಲ್ಲಿ ಇಟ್ಕೊಂಡಿದ್ರು? ಇದು ಕರ್ತವ್ಯ ಲೋಪ ಅಲ್ವಾ? ಇದು ಕಾನೂನು ಬಾಹಿರ ಅಲ್ವಾ? ಇದು ಕಾನೂನು ಬಾಹಿರ ಅಲ್ವಾ? ಅದಮ್ ಅವರು ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ. ಅದು ಕತ್ತಲೆಯಲ್ಲಿ ನಾನು ಮಾಡಿದೆ ಅಂತ ಹೇಳ್ತಾರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ಡಾಕ್ಟರ್ ಅದಮ್ ಅವರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅಲ್ಲಿ ಹೇಳ್ತಾರೆ ಅವರು, ಆಕ್ಚುಲಿ ಏನ್ 6 ಇಂಚಸ್ ಮಣ್ಣನ್ನ ತುಂಬಿದ್ದಾರೆ ಅಂತ ಹೇಳ್ತಾರಲ್ಲ, ಆ 6 ಇಂಚನ್ನ ಅವಳ ಪ್ರೈವೇಟ್ ಪಾರ್ಟಿಗೆ 6 ಇಂಚಸ್ ಮಣ್ಣನ್ನು ತುಂಬತಕ್ಕಂಥದ್ದು ಆಕೆ ಸತ್ತ ನಂತರ ಅಲ್ಲ. ಇದು ನಿಜವಾಗ್ಲೂ ಆಘಾತಕಾರಿ ವಿಚಾರ. ಆಕೆ ಬದುಕಿದ್ದಾಗಲೇ, ಸೌಜನ್ಯ ಬದುಕಿದ್ದಾಗಲೇ ಆಕೆಯ ಪ್ರೈವೇಟ್ ಪಾರ್ಟಿಗೆ 6 ಇಂಚಸ್ ಮಣ್ಣನ್ನು ತುಂಬಿರ್ತಾರೆ. ಎಂತ ಆಘಾತಕಾರಿ ವಿಚಾರ ನೋಡಿ. ಇವತ್ತು ಏನಿಲ್ಲಿ ಬಂದು ಸುತ್ತಮುತ್ತ ಬೊಗಳ್ತಿದ್ದಾರಲ್ಲ ನಾಯಿಗಳಾಗೆ, ಅವರು ಒಮ್ಮೆ ಯೋಚನೆ ಮಾಡಬೇಕು, ಆಯ್ತಾ? ಸಂತೋಷ್ ರಾವ್ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಆಕೆ ಬದುಕಿದ್ದಾಗಲೇ ಒಬ್ಬ ವ್ಯಕ್ತಿ ಕೈಲಿ ಸಾಧ್ಯನಾ? ಸಂತೋಷ್ ರಾವ್ ಬಿಟ್ಬಿಡಿ, ನೀವಾದ್ರೂ ಒಬ್ರು, ನಿಮಗೆ ಕರಾಟೆ ಬರುತ್ತೋ ಕ್ಯಾಯನ್ ಬರುತ್ತೋ ಏನಾದ್ರು ಬಂದೋಗ್ಲಿ ಕುಂಫು ಬರುತ್ತೋ, ಯಾವುದೇ ಒಂದು ಮಹಿಳೆಯನ್ನ ಒಬ್ಬ ವ್ಯಕ್ತಿ ಅವರ ಪ್ರೈವೇಟ್ ಪಾರ್ಟಿಗೆ 6 ಇಂಚಸ್ ಮಣ್ಣು ತುಂಬಲಿಕ್ಕೆ ಸಾಧ್ಯನಾ ಬದುಕಿದ್ದಾಗ? ಇದು ಹೇಗೆ ಸಾಧ್ಯ? ಯಾಕೆಂದ್ರೆ ಮಿನಿಮಮ್ ಅಂದ್ರೆ 2ರಿಂದ 3 ಜನ ಬೇಕಾಗ್ತಾರೆ ಆಕೆಯನ್ನ ಹಿಡ್ಕೊಂಡು ಆ ಕೈ ಕಾಲು ಹಿಡಿದು ನಂತರ ಅದಕ್ಕೆ ಮಣ್ಣನ್ನ ಅಲ್ಲಿಗೆ ಇವರು ಅವ್ರ ಪ್ರೈವೇಟ್ ಪಾರ್ಟಿಗೆ ಮಣ್ಣನ್ನ ತುಂಬಬೇಕಾಗತ್ತೆ. ಆದ್ರೆ ಇಲ್ಲಿ ಆಕೆ ಬದುಕಿದ್ದಾಗಲೇ ಆಕೆಯ ಪ್ರೈವೇಟ್ ಪಾರ್ಟ್ಗೆ ಮಣ್ಣು ತುಂಬಿರ್ತಾರೆ ಅಂತ ಆಕೆಯನ್ನ ಆ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಅದಮ್ ಅವರು ಹೇಳ್ತಾರೆ. ನಂತರ ನೋಡಿ, ಇನ್ನೂ ಒಂದು ಬಹುದೊಡ್ಡ ವಿಚಾರ ಅಂದ್ರೆ ಇತ್ತೀಚೆಗೆ ಎಲ್ಲರೂ ಚರ್ಚೆ ತಾಳ್ತಾ ಇರ್ತಕ್ಕಂಥ ವಿಷಯ ಏನಂತಂದ್ರೆ brain mapping. Santosh Rao brain mapping ಒಪ್ಪಿಲ್ಲ ಅಂತ. ಆ ಮೂರ್ಖರು, ಆ ಫೂಲ್ಗಳು ಒಮ್ಮೆ ಇದನ್ನ ಸರಿಯಾಗಿ ನೋಡ್ಕೊಳ್ಳಿ, ಸರಿಯಾಗಿ ನೋಡಿ. ಯಾಕೆ ಅಂತಂದ್ರೆ ಇಲ್ಲಿ ಸಂತೋಷ್ ರಾವ್ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಬ್ರೈನ್ ಮ್ಯಾಪಿಂಗ್ಗೆ. ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿಗೆ ಕೊಟ್ಟು ಸಿಗ್ನೇಚರ್ ಹಾಕಿದ್ದಾರೆ. ಅದ್ರ ಮೇಲೆ ಕೋರ್ಟ್ ಸೀಲ್ ಕೂಡ ಇದೆ, ಸೀಲ್ ಕೂಡ ಇದೆ. ಅವರು ಸಂತೋಷ್ ರಾವ್ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು, ಬ್ರೈನ್ ಮ್ಯಾಪಿಂಗ್ ಅಷ್ಟೇ ಅಲ್ಲ, ನೀವು ವೈಜ್ಞಾನಿಕವಾಗಿ ಯಾವ ಪರೀಕ್ಷೆ ಬೇಕಾದ್ರೂ ನಾನು ಒಳಪಡಿಸಿ, ನಾನು ಅಪರಾಧಿ ಅಂತ ಸಾಬೀತು ಮಾಡಲಿಕ್ಕೆ ನಿಮ್ಗೆ ಏನೆಲ್ಲ ವೈಜ್ಞಾನಿಕ ವೇ ಇದೆಯೋ ಎಲ್ಲ ವೇನಲ್ಲೂ ಟ್ರೈ ಮಾಡಿ, ನನ್ನ ಯಾವ ಆಕ್ಷೇಪಣೆ ಇಲ್ಲ, ನಾನು ಎಲ್ಲದಕ್ಕೂ ಸ್ಪಂದಿಸ್ತೇನೆ ಅಂತ ಹೇಳಿ ಬರೆದು ಸೈನ್ ಕೊಟ್ಟಿದ್ದಾರೆ, ಹೇಳಿಕೆಯನ್ನು ಕೊಟ್ಟು ಅದಕ್ಕೆ ಸಿಗ್ನೇಚರ್ ಹಾಕಿದ್ದಾರೆ. ಆದ್ರೆ ಈಗ ದಾರಿ ತಪ್ಪಿಸ್ಲಿಕ್ಕೆ ದಣಿಮಣಿಗಳ ಕಾಲಾಳುಗಳಿದ್ದಾರಲ್ಲ, ಆ ಕಾಲಾಳುಗಳು ಈಗ ಈ ವಿಚಾರವನ್ನು ಇಟ್ಟು ಬ್ರೈನ್ ಮ್ಯಾಪಿಂಗ್ ಒಪ್ತಾ ಇಲ್ಲ ಸಂತೋಷ್ ರಾವ್, ಹಾಗಾದ್ರೆ ತಪ್ಪು ಮಾಡದೇ ಇದ್ರೆ ಯಾಕೆ ಬ್ರೈನ್ ಮ್ಯಾಪಿಂಗ್ ಒಪ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನೊಂದೇನಂದ್ರೆ, ಅವನಿಗೆ ಸಂತೋಷ್ ರಾವ್ ಇದಾನಲ್ಲ, ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇದೆ. ಫಿಮೋಸಿಸ್ ಅನ್ನೋ ಕಾಯಿಲೆ ಇದ್ದವರು ಸೆಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಲ್ಲ, ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಕಾಯಿಲೆ ಏನು ಅಂತಂದ್ರೆ ತುಂಬಾ ಭಯಾನಕವಾದಂಥ ಕಾಯಿಲೆ, ತುಂಬಾ ಜನರಲ್ಲಿ ಇರುತ್ತೆ ಅದು. ಆದ್ರೆ ಬೆಳೀತಾ ಬೆಳೀತಾ ಒಂದು ಮಗು ಹುಟ್ಟಿದಾಗ ಅತಿ ಹೆಚ್ಚು ಜನರಲ್ಲಿ ಈ ಒಂದು ಫಿಮೋಸಿಸ್ ಇರುತ್ತೆ. ಆದ್ರೆ ಆ ಮಗು ಬೆಳೀತಾ ಬೆಳೀತಾ 16 ವರ್ಷವನ್ನ ದಾಟಿದ ನಂತರ ಅಥವಾ 16 ವರ್ಷಕ್ಕೆ ಬಂದಾಗ, ಮೆಚುರಿಟಿಗೆ ಬಂದಾಗ ಅದು ಕ್ಲಿಯರ್ ಆಗುತ್ತೆ. ಮುಂಗೋಲು ಅಂತ ಹೇಳ್ತಾರೆ ಅದಕ್ಕೆ. ಆ ಮುಂಗೋಲನ್ನ ಸರಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಇದು ಫಿಮೋಸಿಸ್ ಕಾಯಿಲೆ ಅಂತಂದ್ರೆ, ಫಿಮೋಸಿಸ್ ಅಂದ್ರೆ ಮುಂಗೋಲನ್ನ ಸರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಕಿನ್ ಗಟ್ಟಿಯಾಗಿ ಒಂದು ರಿಂಗ್ ಹಾಕಿ ಅಥವಾ ಒಂದು ರಬ್ಬರ್ ಬೆಂಡ್ ಹಾಕಿ ಕಟ್ಟಿದ್ರೆ ಎಷ್ಟು ಟೈಟ್ ಇರುತ್ತೋ ಅಷ್ಟು ಟೈಟ್ ಆಗಿರುತ್ತೆ ಅದು, ಅಷ್ಟು ಟೈಟ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಮುಂಗೋಲನ್ನ ಹಿಂದಕ್ಕೆ ಸರ್ಸಕ್ಕೆ ಸಾಧ್ಯ ಆಗಲ್ಲ. ಅದು 1% ಜನರಲ್ಲಿ ಇರುತ್ತೆ. ಈ 1% ಜನರಲ್ಲಿ ಏನಂದ್ರೆ 16 ವರ್ಷದ ನಂತರ ಕೂಡ ಇದು ಮುಂದುವರಿಯುತ್ತೆ. ಇದು ನಿಜವಾಗ್ಲೂ ಭಯಾನಕವಾದಂಥ ಕಾಯಿಲೆ. ಸರ್ಜರಿಯನ್ನ ಮಾಡದೆ ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲಿಕ್ಕೆ ಸಾಧ್ಯನೇ ಇಲ್ಲ. ಲೈಂಗಿಕ ಕ್ರಿಯೆಯಲ್ಲಿ ತೊಡಗಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವರು ಏನಾದ್ರು ತೊಡಗಿದ್ರು ಅಂದ್ರೆ ಆ ನೋವನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನರಕ ಯಾತನೆ, ಆತ ನರಕವನ್ನ ಕಾಣ್ತಾನೆ, ನರಕ ಯಾತನೆಯನ್ನು ಅನುಭವಿಸ್ಬೇಕಾಗತ್ತೆ, ನರಕ ಯಾತನೆಯನ್ನು ಅನುಭವಿಸ್ಬೇಕಾಗತ್ತೆ. ಯಾಕೆಂದ್ರೆ ಆ ಮುಂಗೋಲು ಹಿಂದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಆ ಲೈಂಗಿಕ ಕ್ರಿಯೆಯಲ್ಲಿ ಇಂಥ ಕಾಯಿಲೆ ಇರ್ತಕ್ಕಂಥವ್ರು ಲೈಂಗಿಕ ಕ್ರಿಯೆಯನ್ನ ಇಷ್ಟಪಡಲ್ಲ. ಒಂದ್ ವೇಳೆ ಅವ್ರು ಲೈಂಗಿಕ ಕಾಯಿಲೆ, ಒಂದ್ ವೇಳೆ ಲೈಂಗಿಕತೆಯನ್ನು ಇಷ್ಟಪಟ್ಟು ಟ್ರೈ ಮಾಡಿದ್ರೆ ಅವರ ಅವತ್ತು ಪೂರ್ತಿ ನರಕವನ್ನ ಅನುಭವಿಸ್ತಾರೆ. ಆ ನರಕಕ್ಕಿಂತ ಹೆಚ್ಚು ಆ ಒಂದು ಸ್ಥಿತಿ, ಆ ಸ್ಥಿತಿಯಲ್ಲಿ ಅಂತಹ ಒಂದು ಭಯಾನಕವಾದಂಥ ಕಾಯಿಲೆ ಸಂತೋಷ್ ರಾವ್ಗಿದೆ. ಫಿಮೋಸಿಸ್ ಎನ್ನುವ ಒಂದು ಭಯಾನಕವಾದಂಥ ಕಾಯಿಲೆಯನ್ನ ಸಂತೋಷ್ ರಾವ್ ಹೊಂದಿದ್ದಾರೆ. ಸೊ ಇಂತಹ ಒಂದು ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿ ಆ ರೀತಿ ಆಕೆಯೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲಿಕ್ಕೆ ಸಾಧ್ಯನಾ? ಯಾರಾದ್ರೂ ತೊಡಗ್ತಾರ? ಆ ಒಂದು ಹಿಂಸೆಯನ್ನು ಯಾರು ಅನುಭವಿಸ್ತಾರೆ? ಆ ಹಿಂಸೆ ಆಗೋ ಸಂದರ್ಭದಲ್ಲಿ ಆತ ನಿನ್ಗೆ ಏನೂ ಬೇಡ ಅಂತ ಎದ್ದು ಓಡ್ಬೋದು. ಇನ್ನು ಅವಳನ್ನು ಕೊಲೆ ಮಾಡೋದೆಲ್ಲಿ, ಅದಕ್ಕೆ ಮಣ್ಣು ತುಂಬದೆಲ್ಲಿ? ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಈ ಒಂದು ಏನು ಇನ್ವೆಸ್ಟಿಗೇಷನ್ ಅಲ್ಲಿ ಪೊಲೀಸರು ಏನೋ ಮುಚ್ಚಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ? ಅನ್ನಿಸ್ತಾ ಇಲ್ವಾ? ಆಮೇಲೆ ಜೊತೆಗೆ ನೋಡಿ, ಈ ಕೃತ್ಯ ನಡೆಯದೇ ಬೇರೆ ಕಡೆ ಆಕೆಯನ್ನ ಹತ್ಯೆ ಮಾಡಿ ತಂದು ಮತ್ತೊಂದು ಕಡೆಯಲ್ಲಿ ಬಾಡಿಯನ್ನ ಇಡ್ತಾರೆ. ಈ ಬಾಡಿಯ ಸಂತೋಷವೇ ಇನ್ ಕೇಸ್ ನಿಮ್ಮ ಪ್ರಕಾರ ಕೆಲವೊಂದು ಏನು ಸೋಕಾಲ್ಡ್ ಜರ್ನಲಿಸ್ಟ್ಗಳಿದ್ದಾರೆ, ಸೋಕಾಲ್ಡ್ ಬಾಡಿಗೆ ಭಾಷಣಕಾರರಿದ್ದಾರೆ, ಇವರೆಲ್ಲರನ್ನೊಂದು ಒಂದು ಪ್ರಶ್ನೆ ಏನಂತಂದ್ರೆ, ಆಯ್ತಪ್ಪ ನಿಮ್ಮ ಪ್ರಕಾರ ಸಂತೋಷ್ ರಾವೇ ಮಾಡಿದ್ದಾನೆ ಅಂತ ಇಟ್ಕೊಳ್ಳೋಣ. ಸಂತೋಷ್ ರಾವ್ ಮಾಡಿದ್ಮೇಲೆ ಆ ಬಾಡಿಯನ್ನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ತರ್ಬೇಕಿತ್ತಲ್ವಾ? ತರ್ಬೇಕಾದ್ರೆ ಅವನ ಹತ್ರ ಯಾವುದೇ ರೀತಿಯ ವೆಹಿಕಲ್ ಇರಲಿಲ್ಲ, ಯಾವುದೇ ರೀತಿಯಾದಂಥ ವೆಹಿಕಲ್ ಇರಲಿಲ್ಲ. ವೆಹಿಕಲ್ ಇಲ್ಲದೆ ಅವನ ಹತ್ರ ವೇಗ ಯಾವುದೇ ವೆಹಿಕಲ್ ಇಲ್ಲ ಅಂತ ಅಂದ್ರೆ ಆತ ಆ ಒಂದು ಬಾಡಿಯನ್ನ ತನ್ನ ಹೆಗಲ ಮೇಲೆ ಇಟ್ಕೊಂಡು ಕ್ಯಾರಿ ಮಾಡಬೇಕಿತ್ತು. ಸೊ ಆ ಸಂದರ್ಭದಲ್ಲಿ ಹಂಗಾದ್ರೆ ಅಷ್ಟು ಏನು ಸಮುದ್ರದಂತೆ ಜನ ಇರುವಂತ ಧರ್ಮಸ್ಥಳದಲ್ಲಿ ಯಾರೂ ಕೂಡ ನೋಡ್ಲಿಲ್ವಾ? ನೋಡದೆ ಇರಕ್ ಸಾಧ್ಯನಾ? ಜೊತೆಗೆ ಇಲ್ಲಪ್ಪ ಅಲ್ಲೇ ಜಾಗದಲ್ಲಿ ಮಾಡಿದ್ದಾನೆ ಅಂತಂದ್ರೆ ಅವಳ ಯಾವುದು ಬಟ್ಟೆಗಳು ಒಂದು ಚೂರು ಮಣ್ಣಾಗ್ದಾಗೆ ಮಾಡಕ್ ಸಾಧ್ಯನಾ? ಆಕೆಯನ್ನು ಹತ್ಯೆ ಮಾಡ್ಲಿಕ್ಕೆ ಸಾಧ್ಯನಾ? ಅಥವಾ ಡ್ಯಾಶ್ ಡ್ಯಾಶ್ ಏನ್ ಮಾಡ್ಲಿಕ್ಕೂ ಸಾಧ್ಯನಾ? ಜೊತೆಗೆ ಆಕೆಯ ಸ್ಕೂಲ್ ಬ್ಯಾಗು ಬುಕ್ಸ್ಗಳು ಒದ್ದೆ ಆಗದಿರ್ಲಿಕ್ಕೆ ಸಾಧ್ಯನಾ? ಜೊತೆಗೆ ಅಂತಹ ಕಾಯಿಲೆ ಇರ್ತಕ್ಕಂಥ, ಫಿಮೋಸಿಸ್ನಂಥ ಭಯಾನಕ ಕಾಯಿಲೆ ಇರ್ತಕ್ಕಂಥ ಒಬ್ಬ ಪೇಷೆಂಟು ಇಷ್ಟು ಸರಾಗವಾಗಿ ಆಕೆಯನ್ನ ಮರ್ಡರ್ ಮಾಡಲಿಕ್ಕೆ ಸಾಧ್ಯನಾ? ಆಕೆಯನ್ನ ರೇಪ್ ಮಾಡಿ ಮರ್ಡರ್ ಮಾಡಲಿಕ್ಕೆ ಸಾಧ್ಯನಾ? ಇವೆಲ್ಲ ಕೂಡ ಸಾಧ್ಯ ಆಗ್ತಕ್ಕಂಥ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇದು ಯಾವುದು ಇದೇ ಬೇಡ, ಮೇಲ್ನೋಟಕ್ಕೆ ಕಾಣಿಸುತ್ತೆ ಇಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ. ಆ ಕಾರಣದಿಂದಲೇ ಕೋರ್ಟ್ ಆತನನ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ನೀವು ನಿಮಗೆ ದುಡ್ಡು ಕೊಡ್ತಾ ಇರ್ತಕ್ಕಂಥ ದಣಿಮಣಿ ಇದ್ದಾರಲ್ಲ, ಅವರಿಗೆ ನಿಜವಾಗ್ಲೂ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ನಿಮ್ಮ ದಣಿಮಣಿಗಳಿದ್ದಾರಲ್ಲ ಅವರಿಗೆ, ಜೊತೆಗೆ ಅವರ ಸುತ್ತಮುತ್ತ ಇದ್ದಾರಲ್ಲ ಅವ್ರನ್ನ ಕರ್ಕೊಂಡೋಗಿ ಬ್ರೈನ್ ಮ್ಯಾಪಿಂಗ್ ಅಂತ ಕೆಲಸವನ್ನ ಮಾಡಿದ್ರೆ ನಿಜವಾಗಲೂ ಸತ್ಯ ಗೊತ್ತಾಗುತ್ತೆ. ಆ ಒಂದು ಎಳೆ ಹುಡುಗಿ 17 ವರ್ಷದ ಬಾಲೆ ಇದ್ಲಲ್ಲ, ಅವಳ ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದಾರಲ್ಲ, ಅವ್ರು ಯಾರು ಅಂತ ಗೊತ್ತಾಗುತ್ತೆ. ವೀಕ್ಷಕರೇ, ಇದಂತೂ ಸತ್ಯ, 100ಕ್ಕೆ 100 ಈ ಕೇಸಲ್ಲಿ ಏನೋ ಒಂದಾಗಿದೆ, ಅದರಲ್ಲಿ ಮಾತಿಲ್ಲ. ಯಾರೋ ಮಾಡಿದ್ದಾರೆ, ಯಾರು ಮಾಡಿದ್ದಾರೋ ಗೊತ್ತಿಲ್ಲ, ಆದ್ರೆ ಒಂದ್ ಸತ್ಯ, ಸಂತೋಷವಂತೂ ಮಾಡಿಲ್ಲ, ಸಂತೋಷವಂತೂ ಮಾಡಿಲ್ಲ. ಸಂತೋಷ ಮಾಡಿಲ್ಲ ಅಂದಮೇಲೆ ಈ ಕೇಸನ್ನ ಮಾಡಿರ್ತಕ್ಕಂಥವ್ರು ಯಾರು? ಇದೊಂದೇ ಅಲ್ಲ, ನಾನು ದಿನಕ್ಕೆ ಒಂದು ಪ್ರಕರಣವನ್ನು ಇಡ್ತಾ ಹೋಗ್ತೇನೆ. ಆನೆ ಮಾವುತನ್ನ ಕೊಂದವರು ಯಾರು? ಜೊತೆಗೆ ಎಲ್ಲೊಂದು ದಲಿತ ಕುಟುಂಬ ಇರುತ್ತೆ, ಆ ದಲಿತ ಕುಟುಂಬವನ್ನ ಕೊಂದು ಅಲ್ಲಿ ದೊಡ್ಡ ಆರೋಗ್ಯ ಕೇಂದ್ರವನ್ನು ಆರಂಭಿಸಿದವರು ಯಾರು? ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನ ಕಟ್ಟಿದವರು ಯಾರು? ಪದ್ಮಲತನನ್ನ ಕೊಂದವರು ಯಾರು? ಅದು ಪದ್ಮಲತಾ ಪ್ರಕರಣದಲ್ಲಿ ಇನ್ನೂ ಇದಾಗುತ್ತೆ. ಒಂದು ವಾರಗಳ ಕಾಲ ಅನ್ನ ನೀರು ಕೊಡದೆ ಆಕೆಯನ್ನ ಅತ್ಯಾಚಾರ ಮಾಡಿ ಆಕೆಯನ್ನ ಹತ್ಯೆ ಮಾಡ್ತಾರೆ. ವೇದವಲ್ಲಿ ಮೇಡಮ್ ಕೊಂದವರು ಯಾರು? ವೇದವಲ್ಲಿ ಅವ್ರನ್ನ ಸಜೀವ ದಹನವನ್ನ ಮಾಡಿದವರು ಯಾರು? ಒಂದು ಕೇಸ್ ನಾನು ಹೇಳಿದೆ ಅಂದ್ರೆ ಇಲ್ಲಿ ಒಂದು ಕೇಸ್ಗೆ ಸಾಕು ಆಯ್ತು, ಪವಿತ್ರ ಕೇಸಲ್ಲಿ ಸಾಕ್ಷಿ ಸಿಗ್ಲಿಲ್ಲಪ್ಪ, ಸರಿ ಸಾಕ್ಷಿಯನ್ನ ಕೊಂದು ಬಿಟ್ಟ. ಆದ್ರೆ ಎಲ್ಲಾ ಕೇಸಲ್ಲೂ ಏನು ನನ್ನ ಇದೇನಂದ್ರೆ, ಏನಾಗಿ ಧರ್ಮಸ್ಥಳ ಸುತ್ತಮುತ್ತ ವ್ಯಾಪ್ತಿಯೊಳಗಡೆ ಬರುತ್ತೋ, ಕ್ಷೇತ್ರದೊಳಗಡೆ ಬರುತ್ತೋ ಅವ್ರಿಗೆಲ್ಲರೂ ಸಾಕ್ಷಿ ಸಿಗದೇ ಇಲ್ವಾ? ಹಾಗಾದ್ರೆ ಸಾಕ್ಷಿನೇ ಸಿಗಲ್ವಾ? ವೇದವಲ್ಲಿ ಸರಿ, ವೇದವಲ್ಲಿ ಯಾರು ನಾರಾಯಣ ಹತ್ಯೆ ಆದಾಗ ಇವರು ಯಾಕೆ ಆ ಒಂದು ಕಲ್ಲನ್ನ ತಲೆಯನ್ನ ಚಚ್ಚಿರ್ತಾರಲ್ಲ ಕಲ್ಲು, ಆ ಕಲ್ಲನ್ನ ಫಿಂಗರ್ ಪ್ರಿಂಟ್ ತಾಳಲ್ಲ, ಯಾಕೆ ಫಿಂಗರ್ ಪ್ರಿಂಟ್ ಮ್ಯಾಚ್ ಮಾಡ್ಸಲ್ಲ?
ಅಲ್ಲಿ ಯಾವುದೇ ಕೊಲೆ ನಡೆದರೂ ಕೂಡ ಅದಕ್ಕೆ ಸಾಕ್ಷಿ ಇಲ್ಲ. ಅಲ್ಲಿ ಜೊತೆಗೆ ಇನ್ನೊಂದೇನಾದ್ರು ನಾರಾಯಣನ 45 ವರ್ಷದ ಸಹೋದರಿಯನ್ನ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ. ಆದ್ರೆ ಇಲ್ಲಿ ಆಕೆಯನ್ನ ರೇಪ್ ಮಾಡಿದ್ದಾನೆ ಅಂತ ಪೊಲೀಸರು ಎಲ್ಲೂ ಮೆನ್ಷನ್ ಮಾಡಲ್ಲ, ಎಲ್ಲೂ ಕೂಡ ಮೆನ್ಷನ್ ಮಾಡಲ್ಲ. ಇವೆಲ್ಲವೂ ನಿಜವಾಗ್ಲೂ ಯಾರನ್ನ ರಕ್ಷಣೆ ಮಾಡ್ತಿದ್ದಾರೆ ಪೊಲೀಸ್ನವರು? ಈ ಸರ್ಕಾರಗಳು ಯಾರ ರಕ್ಷಣೆಗೆ ನಿಂತಿದ್ದಾರೆ? ಯಾರನ್ನ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಸಾಕ್ಷ್ಯಗಳಲ್ಲಿದ್ರೂ ಕೂಡ ಅದನ್ನ ಪಕ್ಕಕ್ಕಿಟ್ಟು ಏನೋ ನಡೆದೇ ಇಲ್ವೇನೋ ಅನ್ನೋ ರೀತಿ ತೇಲ್ಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ಯಾರಾದ್ರೂ ಒಬ್ಬ ಇರ್ಲೇಬೇಕಲ್ವ ಅಪರಾಧಿ? ನಾವು ಯಾರು ಅಪರಾಧಿ ಅಂತ ಹೇಳ್ತಾ ಇಲ್ಲ, ದಣಿಮಣಿಗಳು ಅಪರಾಧಿ ಅಂತ ನಾವು ಹೇಳಲಿಕ್ಕಾಗಲ್ಲ, ಯಾಕೆಂದ್ರೆ ದಣಿಮಣಿಗಳು ಮಾಡಿದ್ದಾರೆ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇಲ್ಲಿ ಯಾರೋ ಒಬ್ಬ ಮಾಡಿರ್ಬೇಕಲ್ವಾ, ಆ ಮಾಡಿರೋನು ಯಾರು ಅನ್ನೋದು ಬೇಕಲ್ವಾ, ಒಬ್ಬನ್ನಾದ್ರೂ ಅರೆಸ್ಟ್ ಮಾಡ್ಬೇಕಲ್ವಾ, ಅರೆಸ್ಟ್ ಮಾಡೋರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಇಡೀ ಧರ್ಮಸ್ಥಳದಲ್ಲಿ ನಡೀತಕ್ಕಂಥ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ, ಅನಾಚಾರಗಳಿಗೆ ನೀವು ಉತ್ತರವನ್ನೇ ಕೊಡದೆ ನಾನವನಲ್ಲ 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 ಅಂದ್ರೆ ಯಾರ್ರೀ ನಂಬ್ತಾರೆ? ಏನೋ ಒಂದಷ್ಟು ದುಡ್ಡು ಕೊಡ್ತಾರೆ, 1.5 ಲಕ್ಷ 2 ಲಕ್ಷ ಅವ್ರ ಅಕೌಂಟಿಗೆ ಹಾಕ್ತಾರೆ ಅಂತೇಳಿ ಬಾಯಿಗೆ ಬಂದಂಗೆ ಬಗಳ್ತಿರಲ್ಲ. ನಿಜವಾಗ್ಲೂ ನಿಮ್ಗೆ ಆತ್ಮಸಾಕ್ಷಿ ಇಲ್ವಾ? ಪತ್ರಿಕೋದ್ಯಮ ಅಂದ್ರೆ ಆತ್ಮಸಾಕ್ಷಿಯನ್ನ ಮಾರಿ ಬದುಕ್ತಕ್ಕಂಥ ಪತ್ರಿಕೋದ್ಯಮನ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.